Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಮತ್ತು ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ವಾಚ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ, ಈ ಯುಗಾದಿ ಹಬ್ಬದ ಆಚರಣೆ ಯಾವ ರೀತಿ ಇರಬೇಕು, ಪೂಜೆ ಪೂಜಾ ವಿಧಾನ ಮತ್ತು ಪೂಜಾ ಸಮಯ ಯಾವ ರೀತಿ ಇರುತ್ತೆ, ಮತ್ತು ಯಾವ ಯಾವ ವಸ್ತುನ ದಾನ ಕೊಡಬೇಕು ಈ ದಿನ ಮ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಓಕೆ, ಯುಗಾದಿ ಹಬ್ಬದ ಆಚರಣೆ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ಯುಗಾದಿ ಹಬ್ಬಕ್ಕೆ ಶುಭ ಮುಹೂರ್ತಗಳು ಏನಿದೆ ಮತ್ತು ಯುಗಾದಿ ಹಬ್ಬದ ಆಚರಣೆಯನ್ನು ಯಾವ ರೀತಿ ಮಾಡಿಕೊಳ್ಳಬೇಕಾಗುತ್ತೆ, ಸರಳ ಪೂಜಾ ವಿಧಾನ ಏನು, ಯುಗಾದಿ ಹಬ್ಬದ ದಿನ ಯಾವ ದಾನವನ್ನು ಕೊಟ್ಟರೆ ಬಹಳ ವಿಶೇಷ, ಇದೆಲ್ಲದರ ಇದೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸಿಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಯುಗಾದಿ ಹಬ್ಬವನ್ನು ನಾವು ಹಿಂದೂಗಳಿಗೆ ಹೊಸ ವರ್ಷ ಅಂತಲೇ ಹೇಳಲಾಗುತ್ತೆ. ಹೊಸ ಸಂವತ್ಸರದ ಮೊದಲ ಹಬ್ಬ ನಮಗೆ ಯುಗಾದಿ. ಇನ್ನು ಯುಗಾದಿಯ ಹಬ್ಬವನ್ನು ಚಂದ್ರಮಾನ ಹಾಗೆ ಸೌರಮಾನ ಅಂತ ಹೇಳಿ ಎರಡು ವಿಧಗಳಲ್ಲಿ ಒಂದು ಹಬ್ಬವನ್ನು ಆಚರಣೆಯನ್ನು ಮಾಡ್ತಾರೆ. ಹಾಗೆ ನಮ್ಮ ಕರ್ನಾಟಕದಲ್ಲಿ ಹಾಗೆ ಹೆಚ್ಚಾಗಿ ಚಂದ್ರಮಾನ ಯುಗಾದಿಯನ್ನು ಆಚರಣೆಯನ್ನು ಮಾಡ್ತಾರೆ. ಯುಗಾದಿ ಅಂತ ಅಂತ ಅಂದ್ರೇ ಯುಗದ ಆದಿ, ಅಂದರೆ ಯುಗದ ಪ್ರಾರಂಭ ಅಂತ ಅರ್ಥ. ಈ ದಿನವನ್ನು ಬ್ರಹ್ಮದೇವರು ಸೃಷ್ಟಿಸಿದ್ದಾರೆ ಅಂತ ತುಂಬ ಗ್ರಂಥಗಳು ಹಾಗೂ ಪುರಾಣಗಳಲ್ಲಿ ಉಲ್ಲೇಖ ಇದೆ ಅಂತ ಒಂದು ನಂಬಿಕೆ ಕೂಡ ಇದೆ. ಇದರ ಜೊತೆಗೆ ಈ ಒಂದು ಯುಗಾದಿ ದಿನದಿಂದ ಮಹಾವಿಷ್ಣು ದೇವರು ಮತ್ಸ್ಯಾವತಾರವನ್ನು ತಾಳಿದರು ಅಂತ ಹೇಳಲಾಗುತ್ತೆ. ಮತ್ತೊಂದು ಕಡೆ ಶ್ರೀರಾಮಚಂದ್ರರು ಕಾಡಿನಿಂದ ಅಯೋಧ್ಯೆಗೆ ಹಿಂದಿರು ಹಿಂದಿರುಗಿದ ದಿನ ಈ ಒಂದು ಯುಗಾದಿ ದಿನ. ಈ ದಿನದಿಂದ ಚೈತ್ರ ನವರಾತ್ರಿ ಪ್ರಾರಂಭ ಅಂತ ಹೇಳಲಾಗುತ್ತೆ. ಇದನ್ನು ವಸಂತ ನವರಾತ್ರಿ ಅಂತ ಕೂಡ ಕರೆಯಲಾಗುತ್ತೆ. ಈ ದಿನ ಒಂದು ಶ್ರೀರಾಮಚಂದ್ರ ದೇವರಿಗೆ ಪಟ್ಟಾಭಿಷೇಕದ ಪೂಜೆಗಳು ಜೊತೆಗೆ ಯಾರೆಲ್ಲ ದುರ್ಗಾ ಸಪ್ತ ಶ ಸಪ್ತ ಶತಿ ಪ್ರಾರ ಪಾರಾಯಣ ಪಾರಾಯಣವನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಹಾಗೆ ಶ್ರೀರಾಮ ದೇವರಿಗೆ ಏನೇ ಒಂದು ಸೇವೆಯನ್ನು ಮಾಡಬೇಕು ಅಂತ ಅಂದ್ಕೊಂಡರೂ ಕೂಡ ಈ ದಿನದಿಂದ ಪ್ರಾರಂಭ ಮಾಡಿದರೆ ಬಹಳ ವಿಶೇಷ. ಅಂದರೆ ಯುಗಾದಿ ದಿನದಿಂದ ನೀವು ಪ್ರಾರಂಭವನ್ನು ಮಾಡಿ ಶ್ರೀರಾಮನವಮಿವರೆಗೂ ಕೂಡ ಆಚರಣೆಯನ್ನು ಮಾಡಬಹುದು. ಅಂದರೆ ಒಂಬತ್ತು ದಿನಗಳ ಕಾಲ ಸಂಪೂರ್ಣವಾಗಿ ನೀವು ದುರ್ಗಾ ಮಾತೆಗೆ ಜೊತೆಗೆ, ಯಾಕಂದರೆ ವಿಜಯ ಎಲ್ಲವನ್ನು ಕೊಡುವಂತಹ ದುರ್ಗಾ ಮಾತೆಗೆ ಪೂಜೆಯನ್ನು ಸಮರ್ಪಣೆಯನ್ನು ಮಾಡಿ ನೀವು ನವರಾತ್ರಿ ಆಚರಣೆಯನ್ನು ಕೂಡ ಮಾಡಬಹುದು. ಇದನ್ನು ಹೆಚ್ಚಾಗಿ ಉತ್ತರ ಭಾರತದ ಕಡೆ ಆಚರಣೆಯನ್ನು ಮಾಡ್ತಾರೆ. ಇನ್ನು ನಾವು ದಕ್ಷಿಣ ಭಾರತದ ಕಡೆ ನಾವು ದಸರಾ ಅಂದರೆ ನವರಾತ್ರಿಯನ್ನು ಶರಣ ಶರಣ ನವರಾತ್ರಿಯನ್ನು ಆಚರಣೆ ಮಾಡ್ತೀವಿ. ಉತ್ತರ ಭಾರತದ ಕಡೆ ಚೈತ್ರ ನವರಾತ್ರಿ ಆಚರಣೆ ಮಾಡ್ತಾರೆ. ಇನ್ನು ಅದಾದರೂ ಕೂಡ ನಾವು ಶ್ರೀರಾಮ ದೇವರಿಗೆ ಪ್ರತ್ಯೇಕವಾಗಿ ಪೂಜೆಯನ್ನು ಸಲ್ಲಿಸೋಕೆ ಈ ಒಂದು ದಿನದಿಂದ ಪ್ರಾರಂಭವನ್ನು ಮಾಡಿದರೆ ಯಾರೆಲ್ಲ ಶ್ರೀರಾಮಕೋಟಿಯನ್ನು ಬರಿಬೇಕು ಅಂತ ಅಂದ್ಕೊಂಡಿರ್ತೀರಾ, ರಾಮನಾಮ ಜಪವನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರಾ, ಅಥವಾ ಶ್ರೀರಾಮ ದೇವರಿಗೆ ರಾಮರಕ್ಷಾ ಸ್ತೋತ್ರದ ಒಂದು ಸೇವೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಅಥವಾ ಶ್ರೀರಾಮ ದೇವರಿಗೆ ಸುಪ್ರಭಾತ ಸೇವೆಯನ್ನು ಮಾಡಬೇಕು ಅಂದ್ಕೊಂಡಿದ್ರೆ ಈ ಒಂದು ದಿನದಿಂದ ಪ್ರಾರಂಭವನ್ನು ಮಾಡಿ ನೀವು ಶ್ರೀರಾಮನವಮಿವರೆಗೂ ಕೂಡ ಆಚರಣೆಯನ್ನು ಮಾಡಬಹುದು. ಅಥವಾ ಯುಗಾದಿ ದಿನದಿಂದ ಪ್ರತಿದಿನದೂ ಕೂಡ ಹೇಳ್ತೀನಿ ಅಂದ್ರೂ ಕೂಡ ನೀವು ಸಂಕಲ್ಪವನ್ನು ಮಾಡಿಕೊಂಡು ಪ್ರಾರಂಭವನ್ನು ಮಾಡಬಹುದು. ಯುಗಾದಿ ಹಬ್ಬದ ಆಚರಣೆಯನ್ನು ನಾವು ಮಾರ್ಚ್ ಮೂವತ್ತನೇ ತಾರೀಕು ಭಾನುವಾರ ಎರಡು ಸಾವಿರದ ಇಪ್ಪತ್ತೈದರಂದು ಆಚರಣೆಯನ್ನು ಮಾಡ್ತಿದ್ದೀವಿ. ಹಾಗೆ ಈ ಒಂದು ಯುಗಾದಿ ಹಬ್ಬದ ಆಚರಣೆಯನ್ನು ನಾವು ಚೈತ್ರ ಮಾಸದ ಶುಕ್ಲ ಪಕ್ಷದ ಪ್ರತಿಪದಾತಿ ಹಾಗೆ ಶ್ರೀ ವಿಶ್ವ ವಸುನಾಮ ಸಂವತ್ಸರದೊಂದಿಗೆ ನಾವು ಈ ಯುಗಾದಿ ಆಚರಣೆಯನ್ನು ಮಾಡ್ತಿದ್ದೀವಿ. ಈ ಯುಗಾದಿಯಿಂದ ಮುಂದಿನ ಯುಗಾದಿವರೆಗೂ ಕೂಡ ಒಟ್ಟು ಅರವತ್ತು ಸಂವತ್ಸರಗಳಲ್ಲಿ ಮೂವತ್ತೊಂಬತ್ತನೇ ಸಂವತ್ಸರವಾದಂತಹ ವಿಶ್ವವಸುನಾಮ ಸಂವತ್ಸರದಲ್ಲೇ ನಾವು ಆಚರಣೆಗಳಾಗಲಿ ಪೂಜೆಗಳಾಗಲಿ ಏನೇ ಮಾಡಿಕೊಳ್ಳೋದಿದ್ರೂ ಕೂಡ ಈ ಒಂದು ವಿಶ್ವವಸುನಾಮ ಸಂವತ್ಸರ ಅಂತ ಹೇಳಿ ನಾವು ಆಚರಣೆ ಮಾಡಿಕೊಳ್ಳಿ ಮಾಡಿಕೊಳ್ತೀವಿ. ಹಾಗೆ ಒಂದೊಂದು ಸಂವತ್ಸರಗಳು ಕೂಡ ಒಂದೊಂದು ಫಲಗಳನ್ನು ನೀಡುತ್ತೆ ಅಂತ ಹೇಳ್ತಾರೆ. ಅಂದರೆ ಈಗ ನಾವು ಕ್ರೋಧಿ ನಾಮ ಸಂವತ್ಸರ ಏನಿತ್ತೋ ಅಲ್ಲಿ ಸ್ವಲ್ಪ ಹೆಚ್ಚಾಗಿ ಜನಗಳಿಗೆ ಒಂದು ಕೋಪ ಬೇಗ ಬರುತ್ತೆ ಅಥವಾ ಕೋಪ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ಈಗ ಒಂದು ಬ ಈಗ ಬಂದಿರುವಂತಹ ವಿಶ್ವವಸು ಸಂವತ್ಸರ ಏನಿದೆ, ವಿಶ್ವವಸು ನಾಮ ಸಂವತ್ಸರ ಏನಿದೆ, ಒಂದು ಸಂವತ್ಸರದಲ್ಲಿ ಸಂಪತ್ತು ಹೇರಳವಾಗುತ್ತೆ ಅಥವಾ ಸಂಪತ್ತನ್ನು ಹೆಚ್ಚಳ ಹೆಚ್ಚು ಹೆಚ್ಚಳ ಮಾಡಿಕೊಳ್ತಾರೆ ಅಥವಾ ಸಂಪತ್ತು ಹೆಚ್ಚಳ ಮಾಡಿಕೊಳ್ಳುವ ಬಗ್ಗೆ ಯೋಚನೆಯನ್ನು ಮಾಡ್ತಾರೆ ಅಂತ ಹೇಳಲಾಗುತ್ತೆ. ಇದೊಂದನ್ನೇ ನಾವು ಪರಿಗಣನೆಗೆ ತೆಗೆದುಕೊಳ್ಳೋಕೆ ಆಗಲ್ಲ. ಇದನ್ನು ಬಿಟ್ಟು ಉಳಿದಂತೆ ನವಗ್ರಹ. ಯುಗಾದಿ ಹಬ್ಬದ ದಿನ ಪೂಜೆಗೆ ಶುಭ ಮುಹೂರ್ತ ಏನು ಅಂತ ನೋಡಿದಾಗ ಶ್ರೀ ವಸ್ ವಿಶ್ವವಸುನಾಮ ಸಂವತ್ಸರ ಚೈತ್ರ ಮಾಸ ಶುಕ್ಲ ಪಕ್ಷ ಪ್ರತಿಪದಾತಿ ನಮಗೆ ರೇವತಿ ನಕ್ಷತ್ರದಲ್ಲಿ ನಾವು ಈ ಒಂದು ಯುಗಾದಿ ಆಚರಣೆಯನ್ನು ಮಾಡ್ತಿದ್ದೀವಿ. ಹಾಗೆ ರೇವತಿ ನಕ್ಷತ್ರದ ರಾಶಿಯ ಅಧಿಪತಿ ಬಂದು ಗುರು, ಹಾಗೆ ರೇವತಿ ನಕ್ಷತ್ರದ ಅಧಿಪತಿ ಬಂದು ಬುಧ. ಹಾಗಾಗಿ ನಮಗೆ ಉದಯ ಲಗ್ನ ಮೀನ ಲಗ್ನ ನಮಗೆ ಪ್ರಾಪ್ತಿ ಇರೋದ್ರಿಂದ ಬೆಳಗ್ಗೆ ಐದು ಗಂಟೆ ಮೂರು ನಿಮಿಷದಿಂದ ಏಳು ಗಂಟೆ ಹದಿಮೂರು ನಿಮಿಷದವರೆಗೂ ಕೂಡ ಮೀನ ಲಗ್ನ ಹಾಗೂ ಗುರುವಿನ ಒಂದು ಲಗ್ನ ಆಗುತ್ತೆ. ಜೊತೆಗೆ ರೇವತಿ ನಕ್ಷತ್ರವೂ ಕೂಡ ಪ್ರಾಪ್ತಿ ಇರೋದ್ರಿಂದ ಅತ್ಯಂತ ಶುಭ ಮುಹೂರ್ತ ಅಂತಾನೆ ಹೇಳಬಹುದು. ಹಾಗಾಗಿ ಈ ಒಂದು ಸಮಯದಲ್ಲಿ ನೀವು ಮನೆ ದೇವರ ಪೂಜೆ ಆಗಿರಬಹುದು ಅಥವಾ ಈ ಒಂದು ಯುಗಾದಿ ಹಬ್ಬದ ಆಚರಣೆಯನ್ನು ಮಾಡಿದರೆ ಬಹಳ ವಿಶೇಷ ಅಂತಾನೆ ಹೇಳಬಹುದು. ಹಾಗೆ ಈ ಒಂದು ಸಮಯವನ್ನು ಬಿಟ್ಟರೆ ನಂತರ ಮತ್ತೊಂದು ಮುಹೂರ್ತವನ್ನು ನೋಡಿದಾಗ ಬೆಳಗ್ಗೆ ಏಳು ಗಂಟೆ ಹದಿಮೂರು ನಿಮಿಷದ ನಂತರ ಒಂಬತ್ತು ಗಂಟೆ ಮೂರು ನಿಮಿಷದವರೆಗೂ ಕೂಡ ಮತ್ತೊಂದು ಮುಹೂರ್ತ ಇದೆ. ಈ ಒಂದು ಮುಹೂರ್ತವೂ ಕೂಡ ಒಂದು ಸಮಯವೂ ಕೂಡ ಬಹಳ ವಿಶೇಷ. ಹಾಗಾಗಿ ಈ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಸಾಧ್ಯ ಆದಷ್ಟು ಏಳು ಗಂಟೆ ಹದಿಮೂರು ನಿಮಿಷದ ಒಳಗೆ ಪೂಜೆಯನ್ನು ಮಾಡಿಕೊಳ್ಳಿ. ಯಾಕಂದರೆ ವಿಶೇಷ ಲಗ್ನ ಹಾಗೆ ಒಂದು ನಕ್ಷತ್ರ ಎಲ್ಲವೂ ಕೂಡ ಅತ್ಯಂತ ಶುಭವಾಗಿರೋದ್ರಿಂದ ಈ ಒಂದು ಲಗ್ನದಲ್ಲಿ ಮುಖ್ಯವಾಗಿ ವಿಷ್ಣು ಸಹಸ್ರನಾಮವನ್ನು ಅಥವಾ ಚೈತ್ರ ನವರಾತ್ರಿ ಆಚರಣೆಯನ್ನು ಮಾಡುವುದಕ್ಕೆ ಸಂಕಲ್ಪವನ್ನು ಮಾಡಿಕೊಳ್ಳೋ ಕೊಳ್ಳೋರಿದ್ರೆ, ಹಾಗೆ ಶ್ರೀರಾಮ ದೇವರಿಗೆ ಸೇವೆಯನ್ನು ಮಾಡೋಕ್ಕೆ ಏನಾದರೂ ಸಂಕಲ್ಪ ಮಾಡಿಕೊಳ್ಳೋರಿದ್ರೆ ಆದಷ್ಟು ಈ ಒಂದು ಸಮಯದಲ್ಲಿ ಮಾಡಿ.
ಹಾಗೆ ಈ ಪೂಜಾ ವಿಧಾನ ಏನು ಅಂತ ನೋಡೋಣ. ಮೊದಲನೇದಾಗಿ ಬರೋದು ನಾವು ಅಭ್ಯಂಜನ ಸ್ನಾನವನ್ನು ಮಾಡೋದು. ಯುಗಾದಿ ದಿನ ಮನೆಯೆಲ್ಲ ಶುದ್ಧವನ್ನು ಮಾಡಿಕೊಂಡು ಹಾಗೆ ತಳಿರು ತೋರಣಗಳನ್ನು ಯುಗಾದಿ ಹಬ್ಬದ ದಿನವೇ ಕಟ್ಕೊಳ್ಳಿ. ಯಾಕಂದರೆ ಇಂದಿನ ದಿನ ಅಮಾವಾಸ್ಯೆ ಇರುತ್ತೆ. ಹಾಗಾಗಿ ಅಮಾವಾಸ್ಯೆ ದಿನ ಒಂದು ಮಾವಿನ ತೋರಣವನ್ನು ತರೋದಾಗಿರಬಹುದು ಅಥವಾ ಮಾವಿನ ಎಲೆಗಳನ್ನು ಕಟ್ಟೋದಾಗಿರಬಹುದು, ಮಾಡಬೇಡಿ. ಬದಲಾಗಿ ನೀವು ಬೇಕಾದರೆ ಇಂದಿನ ದಿನ ಅಂದರೆ ನೀವು ಶುಕ್ರವಾರ ಬೆಳಗ್ಗಿನ, ಯಾಕಂದರೆ ಸಂಜೆ ವೇಳೆ ಒಂದು ಅಮಾವಾಸ್ಯೆ ತಿಥಿ ನಮಗೆ ಕಾಲಾಗಿ ಬಿಡುತ್ತೆ. ಹಾಗಾಗಿ ಯಾವತ್ತೂ ಬೇಡ, ಒಂದು ಶುಕ್ರವಾರದ ಬೆಳಗ್ಗೆ ದಿನ ಬೇಕಿದ್ದರೆ ನೀವು ತಂದು ನೀರಿನಲ್ಲಿ ಇಡೋದಾಗಿರಬಹುದು. ಈ ರೀತಿ ಮಾಡ್ಕೊಳ್ಳಿ. ಆದರೆ ಯಾವುದೇ ಕಾರಣಕ್ಕೂ ಕಟ್ಟೋದೆಲ್ಲವನ್ನು ಕೂಡ ಮಾಡ್ಕೊಳ್ಳೋಕೆ ಹೋಗಬೇಡಿ. ಯುಗಾದಿ ಹಬ್ಬದ ದಿನವೇ ನೀವು ಮಾಡಿಕೊಳ್ಬೇಕಾಗುತ್ತೆ. ಇನ್ನು ಪೂಜೆ ಸಮಯ ಕೂಡ ನಾವು ನಿಮಗೆ ತಿಳಿಸಿಕೊಟ್ಟಿದ್ದೀವಿ. ಹಾಗೆ ಯುಗಾದಿ ದಿನ ಮಂಗಳ ಸ್ನಾನಕ್ಕೆ ಬಹಳಷ್ಟು ಪ್ರಾಶಸ್ತ್ಯ ಅಂತ ಹೇಳಲಾಗುತ್ತೆ. ಹೊಸ ವರ್ಷದ ಮೊದಲನೇ ದಿನ, ಹಾಗೆ ಹೋಳಿ ಹುಣ್ಣಿಮೆ ದಿನ ಆಗಿರಬಹುದು ಅಥವಾ ದೀಪಾವಳಿ ಒಂದು ಪಾಡ್ಯ ದಿನ ಆಗಿರಬಹುದು, ನರಕ ಚತುರ್ದಶಿ ಆಗಿರಬಹುದು. ನಮಗೆ ಒಂದು ತಿಥಿಗಳಲ್ಲಿ ತಿಥಿಗಳಲ್ಲಿ ವಿಷ್ಣುವಾಸ ಇರುತ್ತೆ ಅಂತ ಹೇಳ್ತಾರೆ. ನರಕವಾಸ ತಪ್ಪಿಸೋಕೆ ನಾವು ಎಣ್ಣೆ ಅರಿಶಿಣವನ್ನು ಹಚ್ಚಿಕೊಂಡು ಎಲ್ಲರೂ ಕೂಡ ಸ್ನಾನವನ್ನು ಮಾಡಬೇಕು ಅಂತ ಶಾಸ್ತ್ರದಲ್ಲೂ ಕೂಡ ಹೇಳಲಾಗುತ್ತೆ. ಹಾಗೆ ಈ ದಿನ ನಾವು ಮೊದಲು ಗಣೇಶನನ್ನು ಪೂಜಿಸಬೇಕು, ನಂತರ ಕುಲದೇವರ ಆಶೀರ್ವಾದದಿಂದ ಪ್ರಾರಂಭ ಆಗಬೇಕು. ಹಾಗಾಗಿ ನಿಮ್ಮ ಮನೆಯ ದೇವರು ಏನಿದೆ ಆ ಕುಲದೇವರಿಗೆ ಪೂಜೆಯನ್ನು ಮಾಡಿ. ಹಾಗೆ ಅವತ್ತಿನ ದಿನ ಯಾವುದೇ ನಿಮ್ಮ ಕುಲದೇವರು ಇದ್ದರೂ ಕೂಡ ಪರವಾಗಿಲ್ಲ, ಒಂದು ತಟ್ಟೆಯಲ್ಲಿ ತಾಂಬೂಲ ಅಂದರೆ ಎಲೆ ಅಡಿಕೆ, ದಕ್ಷಿಣೆ ಮತ್ತು ಬಾಳೆಹಣ್ಣು ಇಡಿ. ಹಾಗೆ ಒಂದು ಪೂರ್ಣ ಫಲವನ್ನು ಇಟ್ಟು ನಂತರ ನೀವು ರೇಷ್ಮೆ ವಸ್ತ್ರ ಅಥವಾ ರೇಷ್ಮೆಯ ಒಂದು ಬ್ಲೌಸ್ ಪೀಸ್ ಆಗಿದ್ರೂ ಕೂಡ ಪರವಾಗಿಲ್ಲ, ಆ ಒಂದು ವಸ್ತ್ರವನ್ನು ದೇವರಿಗೆ ಇಡಬೇಕು ಅವತ್ತಿನ ದಿನ. ಯಾಕಂದರೆ ಹೊಸ ವಸ್ತ್ರವನ್ನು ಹೊಸ ಸಂವತ್ಸರದಲ್ಲಿ ಮೊದಲು ನಿಮ್ಮ ಕುಲದೇವರಿಗೆ ಅರ್ಪಣೆಯನ್ನು ಮಾಡಬೇಕು. ಹಾಗಾಗಿ ಈ ಒಂದು ಚಿಕ್ಕದಾಗಿ ಪ್ರತಿ ವರ್ಷವೂ ಕೂಡ ಆಚರಣೆಯನ್ನು ಮಾಡಿ ನೋಡಿ, ಬಹಳ ಒಳ್ಳೆಯದು. ನಿಮಗೆ ಮನೆಯಲ್ಲಿ ಒಂದು ಹೊಸ ವಸ್ತ್ರವನ್ನು ಖರೀದಿಯಾಗಿರಬಹುದು ಅಥವಾ ಮನೆಯಲ್ಲಿ ಹೊಸದಾಗಿ ಏನೆಲ್ಲ ಖರೀದಿಯನ್ನು ಮಾಡುವಂತಹ ಒಂದು ಅವಕಾಶಗಳು ಕೂಡ ಒಂದು ಬ ಒದಗುತ್ತದೆ ಅಂತಾನೇ ಹೇಳಬಹುದು. ಹಾಗಾಗಿ ದೇವರಿಗೆ ಮೊದಲು ವಸ್ತ್ರ ವಸ್ತ್ರ ಸಮರ್ಪಣೆಯನ್ನು ಮಾಡಿ ತಮ್ಮ ದಾರಿದ್ರ್ಯವನ್ನು ಕಳ್ಕೊಳ್ಳೋಕೆ ವಸ್ತ್ರವನ್ನು ಸಮರ್ಪಣೆ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಮೊದಲು ಕುಲದೇವರಿಗೆ, ನಿಮ್ಮ ಮನೆ ದೇವರಿಗೆ ಒಂದು ವಸ್ತ್ರವನ್ನು ನೀವು ಸಮರ್ಪಣೆಯನ್ನು ಮಾಡಿ ನಂತರ ಇನ್ನು ಪೂಜೆಗೆ ಹಣ್ಣು, ಹೂ ಇವೆಲ್ಲವನ್ನು ಕೂಡ ಯಥಾಶಕ್ತಿ ನೀವು ದೇವರಿಗೆ ಸಮರ್ಪಣೆಯನ್ನು ಮಾಡಬಹುದು. ಅದಕ್ಕೂ ಮುಖ್ಯವಾಗಿ ಅವತ್ತಿನ ದಿನ ಬೇವಿನ ಹೂ ಹೂ ಇರಬೇಕು. ಆ ಹೂವನ್ನು ನೀವು ದೇವರಿಗೆ ಮುಡಿಸಬೇಕಾಗುತ್ತೆ. ಅಂದರೆ ಪುಷ್ಪದ ಜೊತೆಗೆ ನೀವು ಅವತ್ತಿನ ದಿನ ಬೇವಿನ ಹೂವನ್ನು ಕೂಡ ಮುಡಿಸಬೇಕಾಗುತ್ತೆ. ಹಾಗೆ ಅವತ್ತು ಮುಖ್ಯವಾಗಿ ಬೇವು ಮತ್ತು ಬೆಲ್ಲವನ್ನು ರೆಡಿ ಮಾಡಿ ನೀವು ಇಡುವಂಥದ್ದು. ಹಾಗೆ ದೇವರ ಮುಂದೆ ಇಡಬೇಕಾದ್ರೆ ಒಂದು ಬೆಳ್ಳಿ ಬಟ್ಟಲಲ್ಲಿ ಅಥವಾ ಇಲ್ಲ ಆದಂತಹ ಪಕ್ಷದಲ್ಲಿ ಒಂದು ಹಿತ್ತಾಳೆ ತಟ್ಟೆ ಆಗಿರಬಹುದು ಬಹುದು ತೆಗೆದುಕೊಳ್ಳಿ. ಪ್ಲಾಸ್ಟಿಕ್ ಆಗಲಿ ಸ್ಟೀಲ್ ಪಾತ್ರೆಗಳಲ್ಲಿ ಇಡಬೇಡಿ. ಮತ್ತು ಬದಲಾಗಿ ಒಂದು ಬಾಳೆ ಎಲೆಯಲ್ಲಿ ಕೂಡ ನೀವು ಇಡಬಹುದು. ದೇವರಿಗೆ ಬೇವಿನ ಹೂ ಜೊತೆಗೆ ಒಂದು ಬೆಲ್ಲ ಎರಡನ್ನು ಎರಡನ್ನು ಕೂಡ ಚೂರ್ಣ ಮಾಡಿ ಕೆಲವರು ಇಡ್ತಾರೆ. ಇನ್ನು ಕೆಲವರು ಬೇವಿನ ಎಲೆಗಳನ್ನು ಹೂವು ಸಹಿತವಾಗಿ ತಂದು ಅದನ್ನು ಕೂಡ ಇಡ್ತಾರೆ. ತುಂಬಾ ಒಳ್ಳೆಯದಾಗುತ್ತೆ. ಆ ದಿನ ನಾವು ಬೇವು ಬೆಲ್ಲ ಸೇವಿಸೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು ಮತ್ತು ಹೊಸ ವರ್ಷದ ಆರಂಭ ಕೂಡ ತುಂಬ ಒಳ್ಳೆಯದಾಗುತ್ತೆ.
ಹೀಗೆ ನೀವು ಯುಗಾದಿ ಆಚರಣೆಯನ್ನು ಮಾಡಿಕೊಳ್ಳಿ. ಹಾಗೆ ಅವತ್ತಿನ ದಿನ ಕೆಲವೊಂದು ಮಂಗಳಕರ ವಸ್ತುಗಳನ್ನು ಖರೀದಿಯನ್ನು ಮಾಡಿದರೆ ಬಹಳ ಒಳ್ಳೆಯದು. ಹಾಗೆ ದಾನವನ್ನು ಕೊಟ್ಟರೂ ಕೂಡ ಬಹಳ ಒಳ್ಳೆಯದು. ಇನ್ನು ಮಂಗಳಕರ ವಸ್ತುಗಳು ಅಂದರೆ ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಬಹಳ ಸರಳವಾಗಿ ಅರಿಶಿಣ ಕುಂಕುಮಗಳ ಆಗಿರಬಹುದು, ದೇವರಿಗೆ ದೀಪದ ಬತ್ತಿಗಳನ್ನು ತೆಗೆದುಕೊಳ್ಳುವುದಾಗಿರಬಹುದು, ಮನೆಗೆ ಒಂದು ಅಡಿಕೆ ಅಂದರೆ ಬಟ್ಟಲಡಿಕೆ ವೀಳ್ಯದೆಲೆ ಖರೀದಿಯನ್ನು ಮಾಡೋದಾಗಿರಬಹುದು, ಅಕ್ಕಿ ಧಾನ್ಯಗಳನ್ನು ಖರೀ ಖರೀದಿ ಮಾಡೋದಾಗಿರಬಹುದು, ತುಪ್ಪವನ್ನು ಖರೀದಿಯನ್ನು ಮಾಡೋದಾಗಿರಬಹುದು. ಇದೆಲ್ಲವನ್ನು ಕೂಡ ಸರಳವಾಗಿ ನೀವು ಹೆಚ್ಚು ಅಂದರೆ ಚಿನ್ನ ಬೆಳ್ಳಿ ಇದೆಲ್ಲಕ್ಕಿಂತ ಈ ರೀತಿಯಲ್ಲಿ ಖರೀದಿಯನ್ನು ಮಾಡಿದರೆ ಯುಗಾದಿ ಇನ್ನೂ ವಿಶೇಷ. ಈ ದಿನ ನೀವು ದಕ್ಷಿಣೆ ಸಹಿತವಾಗಿ ಬ್ರಾಹ್ಮಣರಿಗೆ ದಾನವನ್ನು ಕೊಟ್ಟರೆ ಸಕಲ ಸಂಪತ್ತು ದಾನವನ್ನು ಮಾಡಿದಷ್ಟು ಫಲ ನಿಮಗೆ ಸಿಗುತ್ತದೆ. ಹಾಗಾಗಿ ಶಾಸ್ತ್ರಗಳಲ್ಲೂ ಕೂಡ ಹೇಳಲಾಗಿದೆ. ಹಾಗಾಗಿ ಈ ಯುಗಾದಿ ದಿನ ಏನಾದರೂ ದಾನವಾಗಿ ಕೊಡಬೇಕು ಅಂತಿದ್ರೆ ನೀವು ಈ ರೀತಿಯಾಗಿ ಒಂದು ಫಲ ತಾಂಬೂಲವನ್ನು ದಕ್ಷಿಣೆಯನ್ನು ಇಟ್ಟು ಬೇಕಿದ್ರೆ ದವಸ ಧಾನ್ಯವನ್ನು ಕೂಡ ಇಡಬಹುದು. ಅಂದರೆ ಅಕ್ಕಿ ಬೆಲ್ಲ ಜೊತೆಗೆ ತುಪ್ಪವನ್ನು ಕೂಡ ದಾನವಾಗಿ ಕೊಡಬಹುದು. ಈ ಒಂದು ತುಪ್ಪದ ಬತ್ತಿಗಳನ್ನು ಅಂದರೆ ದೇವರಿಗೆ ಬತ್ತಿಗಳನ್ನು ಕೂಡ ಇಟ್ಟು ದಾನವಾಗಿ ಕೊಡಬಹುದು. ಇನ್ನು ಬಹಳಷ್ಟು ಕಡೆ ಅಂದರೆ ಈ ಈಗ ಮಠಗಳಲ್ಲಿ ಆಗಿರಬಹುದು, ಎಲ್ಲರಿಗೂ ಕೂಡ ಬೇರೆ ಬೇರೆ ರೀತಿಯ ಪಂಚಾಂಗಗಳು ಇರುತ್ತೆ. ಸಾಮಾನ್ಯವಾಗಿ ನನಗೆ ಗೊತ್ತಿರೋ ರೀತಿಯಲ್ಲಿ ಈ ಪಂಚಾಂಗವನ್ನು ಅಂದರೆ ಹೊಸ ಪಂ ವರ್ಷದ ದಿನ ಹೊಸ ಪಂಚಾಂಗವನ್ನು ಓದಿ ಅದನ್ನು ಕೂಡ ದೇವರ ಮನೆಯಲ್ಲಿಟ್ಟು ಪೂಜೆನ ಮಾಡಿ ಈ ರೀತಿ ಹಬ್ಬವನ್ನು ಆಚರಿಸಿ ಯುಗಾದಿ ಹಬ್ಬವನ್ನು ತುಂಬಾ ಒಳ್ಳೆಯದಾಗುತ್ತೆ. ಹಿಂದೂಗಳಿಗೆ ಹಬ್ಬ ಅಂದರೆ ಹೊಸ ವರ್ಷ ಅಂದರೆ Ugadi. Okay, once again happy Ugadi ಅಂತ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಓಕೆ, ಬಾಯ್.